ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಇದೀಗ ತಮ್ಮ ಕವನವನ್ನು ವಾಚಿಸಲಿದ್ದಾರೆ ಡಾಕ್ಟರ್ ಶಬಾನಾ ಕೆ ಅವರು. ಹಿರಿಯ ಸಹ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಗೈಡ್ಸ್ ವಿಭಾಗದಲ್ಲಿ ಜಿಲ್ಲಾ ತರಬೇತಿ ಆಯುಕ್ತರಾಗಿಯೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅನೇಕ ಕತೆ ಕವನಗಳನ್ನು ರಚನೆ ಮಾಡಿದ್ದಾರೆ. ಇವರ ಒಂದು ವಿಶೇಷ ಗುಣ ಅಂತಲೇ ಹೇಳ್ಬೋದು. ಏನಂದರೆ ಕನ್ನಡದ ಕವನಗಳನ್ನು ಹಿಂದಿಗೆ ಅನುವಾದ ಮಾಡಿರುವಂಥದ್ದು. ಅನೇಕ ಕವನಗಳನ್ನು ಹಿಂದಿಗೆ ಇವರು ಅನುವಾದವನ್ನು ಮಾಡಿದ್ದಾರೆ. ಇದೀಗ ನಿಮ್ಮ ಮುಂದೆ ಕವಿತೆಯನ್ನು ವಾಚಿಸಲಿದ್ದಾರೆ ಡಾಕ್ಟರ್ ಶಬಾನಾ ಅವರು.
ನನ್ನ ಕವನದ ಶೀರ್ಷಿಕೆ ಕನ್ನಡಮ್ಮನ ಮಗಳು. ಕನ್ನಡವ ಒಪ್ಪಿ ಅಪ್ಪಿ ಅನವರತ ಬಳಸ ಹೊರಟಿರುವೆ ನಾನು, ಕನ್ನಡಮ್ಮನ ನಿಜ ತನುಜೆ ನಾನು, ಕನ್ನಡಮ್ಮನ ನಿಜ ತನುಜೆ ನಾನು. ಬದುಕಿಗೊಂದು ಅರ್ಥ ಕೊಟ್ಟು ಜಗದಲ್ಲೊಂದು ಗುರುತನಿಟ್ಟ ತಾಯ ಋಣವ ತೀರಿಸ ಹೊರಟಿರುವೆ ನಾನು, ಕನ್ನಡಮ್ಮನ ಪ್ರಿಯ ಪುತ್ರಿ ನಾನು, ಕನ್ನಡಮ್ಮನ ಪ್ರಿಯ ಪುತ್ರಿ ನಾನು. ಕನ್ನಡದ ಕಂಪಸೂಸಿ ಜಗಕ್ಕೆಲ್ಲ ಹಿರಿಮೆ ಸಾರ್ವ ನುಡಿ ತೇರ ಎಳೆಯ ಹೊರಟಿರುವೆ ನಾನು, ಕನ್ನಡಮ್ಮನ ಸಾಮಾನ್ಯ ಸುತೆಯು ನಾನು, ಕನ್ನಡಮ್ಮನ ಸಾಮಾನ್ಯ ಸುತೆಯು ನಾನು. ಅಚ್ಚ ಕನ್ನಡ ಸ್ವಚ್ಛ ಕನ್ನಡ ಚಂದ ಕನ್ನಡವ ಹೊಗಳ ಹೊರಟಿರುವೆ ನಾನು, ಅಚ್ಚ ಕನ್ನಡ ಸ್ವಚ್ಛ ಕನ್ನಡ ಚಂದ ಕನ್ನಡವ ಹೊಗಳ ಹೊರಟಿರುವೆ ನಾನು, ಕನ್ನಡಮ್ಮನ ಮನೆ ಮಗಳು ನಾನು, ಕನ್ನಡಮ್ಮನ ಮನೆ ಮಗಳು ನಾನು. ಧನ್ಯವಾದಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.